Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ನಾನು ಸ್ಕಂದಕುಮಾರ ಶಾಸ್ತ್ರಿ. Shivaratri ಯಂದು ಆ ರುದ್ರಾಭಿಷೇಕವನ್ನು ಮಾಡಬೇಕು ಮತ್ತು Shivaratri ಯು ಯಾಕೆ ನಾವು ಆಚರಿಸಬೇಕು ಎನ್ನುವಂತಹ ವಿಚಾರಗಳನ್ನು ತಿಳಿದುಕೊಂಡಾಗಿದೆ. ಇನ್ನು ಯಾವುದೇ ಒಂದು ವಿಚಾರವನ್ನು ತಿಳಿದುಕೊಂಡು ಮಾಡಿದಾಗ ಅದು ಶ್ರೇಷ್ಠವಾಗಿರುತ್ತದೆ ಅಂತ ಹೇಳಿ ಕೃಷ್ಣ ಭಗವಂತ ಹೇಳ್ತಾನೆ. ಯಾಕೆ ಕೇಳಿದ್ರೆ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಆ ಜ್ಞಾನಕ್ಕೂ ಮಿಗಿಲಾದಂತಹದ್ದು ಈ ಪ್ರಪಂಚದಲ್ಲಿ ಏನೂ ಇಲ್ಲ ಎನ್ನುವಂತಹದ್ದು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರತಕ್ಕಂತಹ ಮಾತು. ಹಾಗಾಗಿ ಪೂಜಾದಿಗಳನ್ನು ನಾವು ಯಾವ ಕಾರಣದಿಂದ ಮಾಡ್ತೇವೆ ಎಂದು ತಿಳಿದುಕೊಂಡು ಮಾಡಿದಾಗ ಆ ಪೂಜೆಗೆ ಅತ್ಯಂತ ಶ್ರೇಷ್ಠ ಫಲ ಎನ್ನುವಂತಹದ್ದು ಸಿಗ್ತದೆ. ವಿಶೇಷವಾಗಿ ಪುರುಷಾರ್ಥಾಃ ಜಾಯಂತೆ ಅನಯ ಇತಿ ಪೂಜಾ. ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕು ಪುರುಷಾರ್ಥಗಳು ಯಾವುದರಿಂದ ಬರುತ್ತದೆಯೋ ಅದಕ್ಕೆ ನಾವು ಪೂಜೆ ಅಂತ ಹೇಳಿ ಕರೀತೇವೆ. ಇನ್ನು ಪೂಜೆ ಅಂತ ಹೇಳಿ ಹೇಳಿದಾಗ 16 ಉಪಚಾರಗಳನ್ನು ನಾವು ದೇವತೆಗಳಿಗೆ ಸಮರ್ಪಿಸುವಂತಹದ್ದೇ ಪೂಜೆ ಅಂತ ಕರೆಯಲ್ಪಡ್ತದೆ. ಅದರಲ್ಲಿ ನಾವು ವಿಶೇಷವಾಗಿ ಸಮರ್ಪಿಸುವಂತಹ 5 ವಿಚಾರ ಅಂತ ಹೇಳಿದ್ರೆ ಪೃಥಿವಿ, ಅಪ್, ತೇಜ, ವಾಯು, ಆಕಾಶ ಈ 5 ತತ್ವಗಳನ್ನ ಒಂದೇ ಜಾಗದಲ್ಲಿ ನೆಲೆಗೊಳಿಸುವಂತಹ ಕಾರ್ಯಕ್ರಮಕ್ಕೆ ಪೂಜೆ ಅಂತ ಹೇಳಿ ಕರೀತೇವೆ. ವಿಶೇಷವಾಗಿ ನಾವು ಲಿಂಗಕ್ಕೆ ಅಭಿಷೇಕಾದಿಗಳನ್ನು ಮಾಡ್ತೇವೆ. ಆಗ ಅಲ್ಲಿ ಜಲತತ್ವ ಎನ್ನುವಂತಹದ್ದು ಸನ್ನಿಹಿತವಾಗ್ತದೆ. ಗಂಧಾದಿಗಳನ್ನ, ಭಸ್ಮಾದಿಗಳನ್ನ ಹಚ್ಚುತ್ತೇವೆ, ಅದರಿಂದ ಅಲ್ಲಿ ಪೃಥ್ವಿ ತತ್ವ ಎನ್ನುವಂತಹದ್ದು ಸನ್ನಿಹಿತವಾಗ್ತದೆ. ಇನ್ನು ಧೂಪವನ್ನ ಆಘ್ರಾಪಿಸ್ತೇವೆ ಅಂತ ಹೇಳಿದ್ರೆ ಊದ್ಬತ್ತಿಯಾದಿಗಳನ್ನ ಹಚ್ಚಿ ಆ ಲಿಂಗಕ್ಕೆ ನಾವು ಅದನ್ನು ಅರ್ಪಣೆ ಮಾಡ್ತೇವೆ. ಆಗ ಅಲ್ಲಿ ವಾಯುತತ್ವ ಎನ್ನುವಂತಹದ್ದು ಸನ್ನಿಹಿತವಾಗ್ತದೆ. ಇನ್ನು ದೀಪ ಅಥವಾ ಆರತಿಕ್ಯಾದಿಗಳನ್ನು ಮಾಡಿದಾಗ ಅಗ್ನಿತತ್ವ ಎನ್ನುವಂತಹದ್ದು ಅಲ್ಲಿ ಸನ್ನಿಹಿತವಾಗ್ತದೆ. ಇನ್ನು ಘಂಟಾಮಣಿ ಇತ್ಯಾದಿಗಳನ್ನ ಶಬ್ದವನ್ನು ಮಾಡಿದಾಗ ಶಬ್ದ ತತ್ವ, ಆಕಾಶ ತತ್ವ ಎನ್ನುವಂತಹದ್ದು ಅಲ್ಲಿ ಸನ್ನಿಹಿತವಾಗ್ತದೆ. ಪ್ರತಿನಿತ್ಯವೂ ಕೂಡ ನಾವು ಜೀವಿಸಲಿಕ್ಕೆ ಬಳಸುವಂತಹ ಈ 5 ತತ್ವಗಳನ್ನೇ ನಾವು ಸನಾತನ ಧರ್ಮದಲ್ಲಿ ದೇವತೆ ಅಂತ ಹೇಳಿ ಪರಿಗಣಿಸಲ್ಪಡ್ತೇವೆ. ಯಾಕೆ ಕೇಳಿದ್ರೆ ನಾವು ಯಾವುದರಿಂದ ಉಪಕಾರವನ್ನು ಪಡಿತೇವೋ ಅದನ್ನ ದೇವರು ಅಂತ ನಂಬುವಂತಹ ಒಂದು ಪದ್ಧತಿ ನಮ್ಮ ಸನಾತನ ಪದ್ಧತಿ. ವಿಶೇಷವಾಗಿ ಗೋಮಾತೆಯಿಂದ ಹಾಲು ಇತ್ಯಾದಿಗಳನ್ನ ಪಡೆದು ನಾವು ಜೀವಿಸುವ ಕಾರಣ ಆ ಗೋವನ್ನ ಗೋಮಾತೆ ಅಂತ ಹೇಳಿ ಕರಿತೇವೆ. ಇನ್ನು ಯಾವ ಪ್ರಾಣಿಗೂ ಕೂಡ ನಾವು ಆ ಮಾತೃಸ್ಥಾನವನ್ನು ಕೊಡ್ಲಿಲ್ಲ, ಆದ್ರೆ ಗೋವಿಗೆ ಮಾತಾ ಅಂತ ಹೇಳಿ ಕರಿತೇವೆ. ಇನ್ನು ಸರ್ಪನಿಂದ ನಮಗೆ ಆ ಸರ್ಪನ ಬುಸುಗುಟುವಿಕೆಯಿಂದ, ಆ ಉಷ್ಣ ಶಾಖೆಯಿಂದ ಎಷ್ಟೋ ಕ್ರಿಮಿಕೀಟಗಳು ನಾಶವಾಗಿ ಕೃಷಿಯಲ್ಲಿ ಉನ್ನತಿಯನ್ನ ಪಡೆಯುವ ಕಾರಣ ಆ ಸರ್ಪನನ್ನು ಕೂಡ ಆತನ ಸ್ಥಾನದಲ್ಲೇ ನಾವು ವಾಸವಾಗಿರುವ ಕಾರಣ ಭೂಧರ ಅಂತ ಹೇಳಿ ಆರಾಧನೆಯನ್ನು ಮಾಡ್ತೇವೆ. ಯಾಕೆ ಕೇಳಿದ್ರೆ ಆತನಿಂದ ಉಪಕಾರವನ್ನು ಪಡೆಯುವ ಕಾರಣ ಆತನನ್ನ ಆರಾಧನೆ ಮಾಡುವುದು ಇದೇ ಸನಾತನ ಧರ್ಮದ ಪದ್ಧತಿ ಅಂತ. ಇಂತಹ ಪಂಚತತ್ವಗಳಲ್ಲಿಯೂ ಕೂಡ ತನ್ನ ಹಿಡಿತವನ್ನು ಹಿಡಿರತಕ್ಕಂತಹ ಶಿವನ ಆರಾಧನೆ ಅತ್ಯಂತ ಶ್ರೇಷ್ಠ ಅಂತ. ಯಾಕೆ ಕೇಳಿದ್ರೆ ಆತನಿಗೆ ಸ್ವಯಂಭೂ ಎನ್ನುವಂತಹ ಹೆಸರಿದೆ. ಆತನ ಜನನಕರ್ತ ಅಂತ ಹೇಳಿ ಯಾರೂ ಇಲ್ಲ. ಆತನೇ ಸ್ವಯಂ ಅರ್ಥಾತ್ ತಾನೇ ತಾನು ಪ್ರಕಟಿಗೊಳಿಸಿರತಕ್ಕಂತಹ ವಿಚಾರ, ಹಾಗಾಗಿ ಸ್ವಯಂಭೂ ಅಂತ. ಇನ್ನು ಆತನಿಗೆ ಮೃತ್ಯು ಎನ್ನುವಂತಹದ್ದು ಇಲ್ಲ. ಯಾಕೆ ಕೇಳಿದ್ರೆ ಹಾಲಾಹಲವನ್ನು ಸೇವಿಸಿ ಆತ ನೀಲಕಂಠ ಮೃತ್ಯುಂಜಯ ಎನ್ನುವಂತಹ ಹೆಸರಿನಿಂದ ಎಂದು ಕರೆಯಲ್ಪಡುವ ಕಾರಣ ಆತನ ಮೃತ್ಯುಂಜಯ ಅರ್ಥಾತ್ ಮೃತ್ಯುವನ್ನು ಕೂಡ ಜಯಿಸಿರತಕ್ಕಂತಹ ಪಂಚತತ್ವಗಳನ್ನ ತನ್ನಲ್ಲಿಯೇ ಸೇವಿಸಿಕೊಂಡಿರತಕ್ಕಂತಹ, ಅದರ ಮೇಲೆ ನಿಯಂತ್ರಣವನ್ನು ಹೊಂದಿರತಕ್ಕಂತಹ ಏಕೈಕ ದೇವ ಆ ಶಿವ. ಹಾಗಾಗಿ ಆತನನ್ನ ಮಹಾದೇವ ಅಂತಲೂ ಕೂಡ, ದೇವಾನು ದೇವತೆಗಳಿಗೆ ದೇವನಾಗಿರತಕ್ಕಂತಹ ಕಾರಣದಿಂದ ಮಹಾದೇವ ಎನ್ನುವಂತಹ ರೀತಿಯಿಂದ ನಾವು ಕರೀತೇವೆ, ಆರಾಧಿಸ್ತೇವೆ ಅಂತ. ಇನ್ನು ಅಂತಹ ದೇವತಾ ಆರಾಧನೆಯು ನಮ್ಮಿಂದ ಸದಾಕಾಲಕ್ಕೂ ಆಗಬೇಕು ಎನ್ನುವಂತಹ ಉದ್ದೇಶದಿಂದ ಈ ರೀತಿಯಾದಂತಹ ಪದ್ಧತಿಗಳನ್ನ, ದೇವತಾ ಆರಾಧನೆಯನ್ನ ಯಾವ ರೀತಿಯಾಗಿ ಮಾಡಬೇಕು, ಆ ದೇವತಾ ಸ್ವರೂಪವನ್ನು ಕೂಡ ವಿಭಿನ್ನವಾಗಿ ಯಾವ ರೀತಿಯಾಗಿ ನೋಡಬೇಕು ಎನ್ನುವಂತಹ ವಿಚಾರಗಳನ್ನ ನಮ್ಮ ಋಷಿ ಮುನಿಗಳು ನಮಗೆ ಈ ರೀತಿಯಾಗಿ ಒಂದು ಚೌಕಟ್ಟಿನಲ್ಲಿ ಆ ವಿಶೇಷವಾದಂತಹ ಆರಾಧನಾ ಪದ್ಧತಿ ಭೇದಗಳಿಂದ ತಿಳಿಸಿಕೊಟ್ಟಿದ್ದಾರೆ. ಇನ್ನೊಂದು ವಿಡಿಯೋ ಮುಖಾಂತರವಾಗಿ ಮತ್ತೊಮ್ಮೆ ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳಲು ನಾವು ಭೇಟಿಯಾಗೋಣ.